3 ಡಿಸೆಂಬರ್ 6ರಲ್ಲಿ ನಾವು ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಒಂದು 10-15 ಸಂಘಟನೆಗಳು ಸೇರಿ ದಲಿತ ಸಂಘಟನೆಗಳ, ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಚಾಲನಾ ಸಮಿತಿ ಅಂತ ಒಂದು ಹೆಸರಲ್ಲಿ ಸಮಾವೇಶ ಮಾಡಿ ಲಕ್ಷಾಂತರ ಜನರನ್ನು ಸ್ಟೇಟ್ ಲೆವೆಲಲ್ಲಿ ಕರೆದು ಒಂದು ನಿರ್ಧಾರ ತಗೊಂಡ್ವಿ. ಭಾಳ ಮುಖ್ಯವಾಗಿ BJP ಆಡಳಿತ ಬಂದ ಈ 10 ವರ್ಷಗಳಲ್ಲಿ ಯಾವುದೇ ರೀತಿಯ ಶೋಷಿತ ಸಮುದಾಯಗಳಿಗೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ಹಿನ್ನೆಲೆಯಲ್ಲಿ ನಾವು ಅನಲೈಸ್ ಮಾಡಿ ನೋಡಿದರೆ ಇವರಿಗೆ ಎಕನಾಮಿಕ್ ಸ್ಟೆಬಿಲಿಟಿ ಕೊಡೋದಿರಲಿ, ಸಾಮಾಜಿಕ ಘನತೆ ಗೌರವದಿಂದ ನಡ್ಕೊಳ್ಳೋ ರೀತಿ ನೀತಿ ಇರಲಿ, ಇದು ಯಾವನ್ನು ಕೂಡ ಈ 10 ವರ್ಷಗಳಲ್ಲಿ BJP ಸಂಘ ಪರಿವಾರದ ಮಾಡಿಲ್ಲ ಇವರು. ಹಾಗಾಗಿ ಭಾಳ ನೋವಾಗಿ ನಮಗೆ ಆ ಸಮಾವೇಶದಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಂಡು 24ರ ಎಲೆಕ್ಷನ್ ಕೂಡ ನಾವು BJPನ ಸೋಲಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದೇವೆ. ನಮ್ಮದು ಈಗ ಅಸ್ತಿತ್ವದ ಪ್ರಶ್ನೆ, ನಮ್ಮ ಅಳಿವು ಉಳಿವಿನ ಪ್ರಶ್ನೆ. ಹಾಗಾಗಿ ಈಗಲಿಂದ 23ರಿಂದಲೇ ನಾವು ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿ ಸ್ಟೇಟ್ ಲೆವೆಲಲ್ಲಿ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಹೋಬಳಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ನಾವು 24ರ ಚುನಾವಣೆಯನ್ನು ಎಫೆಕ್ಟಿವ್ ಆಗಿ ಮಾಡೋಣ ಅಂತ ಒಂದು ನಿರ್ಧಾರ ತಗೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಈ ಕೆಲಸದ ಹಿನ್ನೆಲೆಯಲ್ಲಿ ನಮಗೊಂದು ಭರವಸೆ ಬಂದಿದೆ. ಸುಮಾರು 20 ಸೀಟು ಕಾಂಗ್ರೆಸ್ ಬರೋ ಥರ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮಗೆ. ಉಳಿದಂತೆ ನಮಗೆ ಸಂಬಂಧ ಇಲ್ಲ. ಅಂದರೆ ಕಾಂಗ್ರೆಸ್ಸು ಭಾಳ ಮುಖ್ಯವಾಗಿ ಅದು ತನ್ನ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿರುವಂತೆ ಈ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದೆ. ಹಾಗೆ ನ್ಯಾಷನಲ್ ಲೆವೆಲಲ್ಲಿ ಈ ಗ್ಯಾರಂಟಿಗಳನ್ನು ಮತ್ತೆ ಇಡೀ ನೇಷನ್ಗೆ ಎಕ್ಸ್ಟೆಂಡ್ ಮಾಡಿದೆ. ಭಾಳ ಮುಖ್ಯವಾಗಿ 50% ಇರುವಂಥ backward caste, other backward caste ರಿಸರ್ವೇಷನನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ರೈತರು ಏನು ಹೋರಾಟ ಮಾಡ್ತಾಯಿದ್ದಾರೆ ಇಡೀ ದೇಶದಲ್ಲಿ, ಅವರಿಗೆ MSP ಕೊಡಬೇಕು ಅಂತ, ಅದನ್ನು ಯಾವುದೇ ರೀತಿಯಲ್ಲಿ ಸ್ಪಂದಿಸದೆ ಗೌರ್ಮೆಂಟ್ ಅವ್ರ ಮೇಲೆ ಸಪ್ರೆಷನ್, ದಮನಕಾರಿ ನೀತಿ ಅನುಸರಿಸ್ತಾ ಇದೆ. ಹಾಗಾಗಿ ಅವರು MSPಯನ್ನು ನಾವು ಸರ್ಕಾರ ಬಂದರೆ ಕಾಂಗ್ರೆಸ್ ಆ್ಯಂಡ್ ಅಲಿಯನ್ಸ್ ಇಂಡಿಯಾ ನಾವು MSPಯನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸೆನ್ಸಸ್ ಪ್ರಕಾರ ನಾವು ಏನು ಈಗ 50% ಮೀಸಲಾತಿನ ನಿಲ್ಲಿಸಿದಾರೋ ಅದನ್ನು ಹೆಚ್ಚುವರಿ ಮಾಡೋದಕ್ಕೆ ಮತ್ತು ಆರ್ಥಿಕ ಸಾಮಾಜಿಕ ಸಮಸ್ಯೆಗಳಿನಲ್ಲಿ ಸೆನ್ಸಸ್ ಮಾಡೋದಕ್ಕೆ ನಾವು ಮನಸ್ಸು ಮಾಡಿದ್ದೇವೆ ಅನ್ನೋ ಈ 4-5 ಗ್ಯಾರಂಟಿಗಳನ್ನು ಈಗ ಕೇಂದ್ರ ಸರ್ಕಾರದ ವಿರುದ್ಧ ಇಂಡಿಯಾ ಒಂದು ಒಮ್ಮತಕ್ಕೆ ಬಂದಿದೆ. ಇದು ತುಂಬ ಶೋಷಿತ ಸಮುದಾಯಗಳಾದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ದಮನಿತ ಸಮುದಾಯಗಳೇನಿದೆ, ಇವು ಇವತ್ತು ಉಸಿರು ಕಟ್ಕೊಂಡು 10 ವರ್ಷದ ಬದುಕಿದ ವಾತಾವರಣದಿಂದ ಬಿಡುಗಡೆ ಆಗಬೇಕು ಅಂತ ಇವತ್ತು ಪ್ರಯತ್ನ ಮಾಡ್ತಾಯಿದೆ. ಹಾಗಾಗಿ ಈಗ ಗಡ್ಕರಿ ಅವರು ಒಂದು ಈ ಪ್ರೆಸ್ಸಿಗೆ ಒಂದು ಮಾತು ಹೇಳಿದ್ರು, ಏನು ನಿಮ್ಮ ಕಾರ್ಯಸೂಚಿ ಏನು ಅಂತ ಪ್ರೆಸ್ನವ್ರು ಕೇಳಿದರು. ಅದಕ್ಕೆ ಅವರು ಹೆದ್ದಾರಿ ಮಿನಿಸ್ಟ್ರು ಗಡ್ಕರಿ ಹೇಳಿದರು, ನಮ್ಮದು ಕಾರ್ಯಸೂಚಿ BJPದು ಏನಿಲ್ಲಪ್ಪ, ನಮ್ಮದು ಕಾರ್ಯಸೂಚಿ ಸಂಘ ಪರಿವಾರದವರು ಏನು ಸೂಚನೆ ಕೊಡ್ತಾರೋ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಇದ್ದೀವಿ ಅಂತ ಹೇಳಿದರು. ಅಂದರೆ ಇದನ್ನು ಏನು ಸೂಚಿಸುತ್ತೆ ಅಂತಂದರೆ, ಸಂಘ ಪರಿವಾರ ಒಂದು ಕೇಂದ್ರ ಸರ್ಕಾರವನ್ನು BJP ಸರ್ಕಾರವನ್ನು ನಡೆಸ್ತಾ ಇದೆಯೇ ಹೊರತು BJPಗೆ ತನ್ನದೇ ಆದಂಥ ಅಜೆಂಡಾ ಇಲ್ಲ. ಅವರು ಭಾವನಾತ್ಮಕ ವಿಚಾರಗಳನ್ನು ದೊಡ್ಡದು ಮಾಡಿಕೊಂಡು ಬರೀ ಯಾವುದೇ ರೀತಿಯ ಎಕನಾಮಿಕ್ ಆಗಿ ಸೋಷಿಯಲ್ ಆಗಿ ನಮಗೆ ಘನತೆ ಗೌರವ ಬರುವಂಥ ಕಾರ್ಯಸೂಚಿಗಳು ಯಾವುದೂ ಇಲ್ಲದೆ ಒಂದು ಮತೀಯ ಭಾವನೆಗಳಿಗೆ ಕೇಂದ್ರವಾಗಿಟ್ಕೊಂಡು ಭಾವನಾತ್ಮಕ ವಿಚಾರಗಳನ್ನೇ 10 ವರ್ಷದಿಂದ ನಡ್ಕೊಂಡು ಬಂದಿದ್ದಾರೆ ಅಂತ ಅನಿಸುತ್ತೆ. ಹೀಗಾಗಿ ಸಂಘ ಪರಿವಾರದ ಹಾಗಾದರೆ ಉದ್ದೇಶ ಏನು ಅಂತ ನಾವು ಪ್ರಶ್ನೆ ಮಾಡಿಕೊಂಡು ಚರ್ಚೆ ಮಾಡಿದ್ರೆ ನಾವೊಂದು ಅಭಿಪ್ರಾಯಕ್ಕೆ ಬಂದಿದ್ದೇನೆಂದರೆ, ಸಂಘ ಪರಿವಾರದ ಅಜೆಂಡಾ ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡೋದು, ಮನುಧರ್ಮಶಾಸ್ತ್ರದ ಅನುಸಾರ ಮತ್ತೆ ಸರ್ಕಾರ ನಡೆಸುವಂಥ ಒಂದು ವ್ಯವಧಾನ ಮಾಡ್ಕೊಳ್ಳೋದು, ಈ ಸರ್ಕಾರವನ್ನು ಮಿಷನರಿಯನ್ನು ಬಳಸ್ಕೊಳ್ಳೋದು ಅಂತ ನಾವು ಗಮನಿಸ್ತೀವಿ. ಹಾಗಾಗಿ ಮನುಧರ್ಮಶಾಸ್ತ್ರ ಅಂತಂದರೆ ಸುಮಾರು 2027ರಲ್ಲಿ ಅಂಬೇಡ್ಕರ್ ಅವರು ಆ ಶಾಸ್ತ್ರ ಮನುಧರ್ಮಶಾಸ್ತ್ರ ಗ್ರಂಥವನ್ನೆಲ್ಲ ಅಧ್ಯಯನ ಮಾಡಿ ಅವರೊಂದು ಅಭಿಪ್ರಾಯಕ್ಕೆ ಬಂದಿದ್ದೇನೆಂದರೆ, ಇದು ನಮಗೆ ಯಾವುದೇ ರೀತಿಯಲ್ಲಿ ನಮಗೆ ಅನುಕೂಲಕರವಾಗಿಲ್ಲ, ಅಸಮಾನತೆ ಇದೆ, ಜಾತೀಯತೆ ಇದೆ, ಬಡತನ ಇದೆ, ಇವೆಲ್ಲಕ್ಕೂ ಕಾರಣ ಇಲ್ಲಿರುವಂಥ ಒಂದು ಕಮ್ಯುನಲ್ ಬೇಸ್ಡ್ ಅಜೆಂಡಾ ಮನುಧರ್ಮಶಾಸ್ತ್ರದಲ್ಲಿದೆ, ಅದನ್ನು ರಿಜೆಕ್ಟ್ ಮಾಡ್ತೀನಿ ಅಂತೇಳಿ ಸುಮಾರು 4-5 ಸಾವಿರ ಜನ ಬಾಂಬೆನಲ್ಲಿ ಸೇರಿಸಿ ಸುಟ್ಟಾಕ್ಬಿಟ್ರು ಅದನ್ನು. ಆದರೆ ಇವರು ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಆಸಕ್ತಿ ತಗೊಳ್ತಾ ಇರೋದು ತುಂಬ ನೋವಿನ ವಿಚಾರ. ಹಾಗಾಗಿ ನಾವು ಕೂಡ ಮನುಧರ್ಮಶಾಸ್ತ್ರಕ್ಕೆ ವಿರೋಧ ಮಾಡ್ತಾ ನಾವು ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಆಡಳಿತ ಇವತ್ತು ಏನು ಬಂದಿದೆಯೋ ಅದು ಬರಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ. ಈ ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಅಂದರೆ ನಮಗೆ ಇಂಡಿಯಾ ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಬರೋಕ್ಕಿಂತ ಮುಂಚೆ ಸಾವಿರಾರು ಜನ ಇಲ್ಲಿ ರಾಜರ ಆಡಳಿತ ಇತ್ತು. ಈ ರಾಜರ ಆಡಳಿತವನ್ನು ನಿಲ್ಲಿಸಿ ಒಂದು ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಒಂದು ಪ್ರಜಾಸತ್ತಾತ್ಮಕವಾದಂಥ ಒಂದು ಪಾರ್ಲಿಮೆಂಟರಿ ಡೆಮೊಕ್ರೆಟಿಕ್ ವ್ಯವಸ್ಥೆ ನಮ್ಮ ದೇಶಕ್ಕೆ ಅಪ್ಲೈ ಮಾಡಿಕೊಂಡು ಕಾನ್ಸ್ಟಿಟ್ಯೂಷನಲ್ ಬೇಸ್ಡ್ ಪಾರ್ಲಿಮೆಂಟರಿ ಡೆಮೋಕ್ರಸಿ ಪದ್ಧತಿಯನ್ನು ತಗೊಂಬಂದ್ವಿ. ಹೀಗಾಗಿ ಓಟಿನ ಪದ್ಧತಿ ನಮಗೆ ಬಂತು. ಸೌತ್ ಆಫ್ರಿಕಾದಲ್ಲಿ 25 ವರ್ಷ ನೆಲ್ಸನ್ ಮಂಡೇಲ ಓಟ್ಗೋಸ್ಕರ ಹೋರಾಟ ಮಾಡಿದರು. ಆದರೆ ಅಂಬೇಡ್ಕರ್ ಅವರು ಇಲ್ಲಿ ಎಲ್ಲ ಸಮುದಾಯಗಳಿಗೂ ಎಲ್ಲ ಇಡೀ ದೇಶದ ಜನಕ್ಕೆ ಓಟಿನ ಒಂದು ಅಧಿಕಾರ ಕೊಟ್ಟು ಒಂದು ಪ್ರಜಾಸತ್ತಾತ್ಮಕವಾಗಿ ನಡ್ಕೋಬೇಕು ಅಂತ ತಗೊಂಬಂದರು. ಹಂಗಾಗಿ ಈ ಪ್ರಜಾಸತ್ತಾತ್ಮಕವಾದ ವ್ಯವಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬೇಸ್ಡ್ ವ್ಯವಸ್ಥೆ ನಮ್ಮ ದೇಶಕ್ಕೆ ಬಂದ ಮೇಲೆ ನಮಗೆ ನಮ್ಮದೇ ಆದಂಥ ಸಂಸ್ಥೆಗಳನ್ನು ಕಟ್ಕೊಂಡು ನಾವು ಆಡಳಿತವನ್ನು 75 ವರ್ಷಗಳ ಕಾಲ ನಡೆಸ್ಕೊಂಡು ಬಂದ್ವಿ. ಭಾಳ ಮುಖ್ಯವಾಗಿ ಇಂಡಿಪೆಂಡೆಂಟ್ ಬಾಡೀಸು ID ಇರ್ಬೋದು, CBI ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು ಮತ್ತು RBI ಇರ್ಬೋದು ಮತ್ತು ಎಲೆಕ್ಷನ್ ಕಮಿಷನ್ ಇರ್ಬೋದು, ಇವು ಸ್ವತಂತ್ರವಾದ ಸಂಸ್ಥೆಗಳಿವು, ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ಸಂಸ್ಥೆಗಳಿವು. ಇವು ಯಾವುದೇ ರೀತಿಯಲ್ಲಿ ಅಧಿಕಾರ ಮಾಡೋರು ಇಂಟರ್ಫಿಯರ್ ಆಗೋಂಗಿಲ್ಲ ಇದರ ಬಗ್ಗೆ. ದ್ರೋಹದ ಕೆಲಸ ಮಾಡ್ತಾ ಇರುವಂಥವ್ರು ದೇಶದ ಬಗ್ಗೆ ಮಾತಾಡುವಂಥ ಒಂದು ವ್ಯವಧಾನ ಇದೆಯಲ್ಲ, ಇದೇ ಕ್ವಶನಬಲ್. ಹಾಗಾಗಿ ಇಡೀ ದೇಶವನ್ನು ನಾವು ಉಳಿಸ್ಕೋಬೇಕು, ದೇಶದ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕು. ಕಾನ್ಸ್ಟಿಟ್ಯೂಷನ್ ಬೇಸ್ಡ್ ವ್ಯಾಲ್ಯೂಸ್ ಏನಿದೆ, ಸಮಾನತೆ ಇದೆ, ಸ್ವಾತಂತ್ರ್ಯ ಇದೆ, ಭಾತೃತ್ವ ಇದೆ, ಸಾಮಾಜಿಕ ನ್ಯಾಯದ ಪ್ರಶ್ನೆ ಇದೆ. ಈ ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ನಾವು ಯಾವುದೇ ಸರ್ಕಾರ ಬರಲಿ, 14, 15, 16 ಈ ಸಂವಿಧಾನಾತ್ಮಕ ಮೀಸಲಾತಿ ಏನು ಕೊಟ್ಟು ಈ ಶೋಷಿತ ಸಮುದಾಯಗಳಿಗೆ ಅಪ್ಹೆಲ್ಡ್ ಮಾಡೋದಕ್ಕೆ ಏನೆಲ್ಲ ಕಾರ್ಯಕ್ರಮಗಳು ಸಾಮಾಜಿಕ ನ್ಯಾಯದ ಪ್ರಕಾರ ಇತ್ತೋ ಅವೆಲ್ಲವನ್ನು ಕೂಡ ಈಗ ಮೊಟಕುಗೊಳಿಸಿ ಅದನ್ನು ದುರುಪಯೋಗ ಮಾಡ್ಕೊಳ್ಳೋದನ್ನು ನೋಡ್ತಾ ಇದ್ದೀವಿ. ಹೋಗಲಿ, ದಲಿತರಿಗೆ ಸ್ವಾತಂತ್ರ್ಯ ಅಂದರೆ BJP ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ದಲಿತರಿಗೆ ಮೀಸಲಾತಿಯಲ್ಲಿ ಏನಾದರೂ ಪ್ರಗತಿ ತಂದಿದ್ದಾರಾ ಅಂತ ನಾವು ಪ್ರಶ್ನೆ ಹಾಕ್ಕೊಂಡ್ರೆ, ಪ್ರೈವೇಟೈಸೇಷನ್ಗೆ ಅವರು ಒತ್ತು ಕೊಟ್ಟು ಇಡೀ ಪ್ರೈವೇಟೈಸೇಷನಲ್ಲಿ ರಿಸರ್ವೇಷನ್ ಇಲ್ದಂಗೆ ಮಾಡಿ ನಮ್ಮ ಮೀಸಲಾತಿಗೇನು ಕೂಡ ಎಡವಟ್ಟು ಮಾಡಿದರು. ಎಷ್ಟು ಮುಂದುವರೆದಿದ್ದಾರೆ ಅಂದರೆ, ಅವರು ಪ್ರೈಮರಿ ಸ್ಕೂಲ್ಗೆ ಕೊಡುವಂಥ ಸ್ಕಾಲರ್ಶಿಪ್ ನಿಲ್ಲಿಸಿದ್ದಾರೆ ಅಂತಂದರೆ ನಾವು ಅವ್ರ ಉದ್ದೇಶ ಏನು ಅಂತ ನಾವು ಬಗ್ಗೆ ಪ್ರಶ್ನೆ ಕೇಳಬೇಕಾಗುತ್ತೆ. ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ 4% ಇದ್ದ ಮೀಸಲಾತಿಯನ್ನು ತೆಗೆದು ಮೇಲ್ಜಾತಿ ಮೇಲ್ವರ್ಗಗಳಿಗೆ 2-2% ಕೊಟ್ಟಿದ್ದಾರೆ. ಇದೇನು ಸೂಚಿಸುತ್ತೆ ಅಂದರೆ ಒಟ್ಟಾರೆ ಈ ಸಮುದಾಯಗಳ ಹಿತಾಸಕ್ತಿಗೆ ಮಾರಕವಾಗಿದೆ ಅಂತ ನಮಗೆ ಸೂಚಿಸುತ್ತೆ, ರಿಸರ್ವೇಷನ್ಗೆ ವಿರುದ್ಧವಾಗಿದೆ ಅಂತ ಸೂಚಿಸುತ್ತೆ. ಹೋಗಲಿ, ಏನು ಮಾಡಿದ್ದಾರೆ 10 ವರ್ಷದಲ್ಲಿ ಅಂತ ಪ್ರಶ್ನೆ ಹಾಕ್ಕೊಂಡ್ರೆ, ಅವರು MSP ಅಂತ ಒಂದು ಕಾನೂನು ತಗೊಂಬಂದರು. 2 ದಿವಸದಲ್ಲಿ ತೀರ್ಮಾನ ಮಾಡಿದ್ರು ಅದನ್ನು. ಏನು ಸರಿ, ಮೀಸಲಾತಿಗೆ ಸ್ವಲ್ಪ 10%ನ್ನು ಕೊಟ್ಟರು ಅವರು. 10% ಯಾರಿಗೆ ಕೊಟ್ಟರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದು ಕೇವಲ 2 ಕಮ್ಯುನಿಟೀಸ್ಗೆ ಮಾತ್ರ ಕೊಟ್ಟರು ಅವರು, ಬ್ರಾಹ್ಮಣ, ಬನಿಯಾ ಕಮ್ಯುನಿಟಿ. ಅವ್ರು ಎಲ್ಲಿದ್ದಾರೆ ದೇಶದಲ್ಲಿ ಅಂತಂದರೆ ಓನ್ಲಿ 5% ಇದ್ದಾರೆ, ಅವ್ರಿಗೆ 10% ರಿಸರ್ವೇಷನ್ ಕೊಟ್ಟಿದ್ದಾರೆ. ಈ 10%ನ್ನು ಕೊಟ್ಟು ಉಳಿದವರಿಗೆ ಮೀಸಲಾತಿ ಇಲ್ದಂಗೆ ಮಾಡಿದ್ದಾರೆ. ಅಂದರೆ ಈ ಶೋಷಿತ ಸಮುದಾಯಗಳು ಯಾವುದೇ ರೀತಿಯಲ್ಲಿ ಮೀಸಲಾತಿ ಪಡ್ಕೊಳ್ಳದ ಒಂದು ವ್ಯವಸ್ಥೆ ಇಲ್ದಂಗೆ ಮಾಡಿದ್ದಾರೆ. ಆಮೇಲೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಮಾಡುವಂಥ ಒಂದು ವ್ಯವಧಾನ ತಂದಿದ್ದಾರೆ. ಹಾಗಾಗಿ ಒಟ್ಟಾರೆ ಮೀಸಲಾತಿ ಇವತ್ತು ಹಿನ್ನಡೆ ಆಗಿದೆ ಮತ್ತು ಪ್ರೈವೇಟೈಸೇಷನ್ನಿಂದ ಮೀಸಲಾತಿ ಹಿನ್ನಡೆ ಆಗಿದೆ. ಹೋಗಲಿ, IIT, IIM ಓದುವಂಥ ಹುಡುಗರಿಗೆ ಸ್ಕಾಲರ್ಶಿಪ್ ಸರಿಯಾಗಿ ಕೊಡದೆ ರೋಹಿತ್ ವೇಮುಲಾ ಅಂತವರು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ಸುಮಾರು 150 ಜನಕ್ಕೆ ಮೇಲ್ಪಟ್ಟು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ರೈತರು 700 ಜನಕ್ಕೆ ಮೇಲ್ಪಟ್ಟು ಹೋರಾಟದಲ್ಲಿ ಭಾಗವಹಿಸಿದವರು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. 150 ಜನಕ್ಕೂ ಮೇಲ್ಪಟ್ಟು ಪ್ರಗತಿಪರರನ್ನು, ದಲಿತರ ಮಧ್ಯೆ, ಗಿರಿಜನರ ಮಧ್ಯೆ ಹೋರಾಟ ಮಾಡುವಂಥ ಅನೇಕ ನಾಯಕರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಇಟ್ಟಿದ್ದಾರೆ, ಕೊಳಿತಾ ಇದ್ದಾರೆ. ಹಾಗೆಯೇ ಅಂಬೇಡ್ಕರ್ ಅವರ ಫ್ಯಾಮಿಲಿ ತೇಲ್ ತುಂಬಳೆ ಅಂತ ಅವ್ರನ್ನ 2 ವರ್ಷಗಳ ಕಾಲ ಜೈಲಲ್ಲಿ ಇಟ್ಟು, ಏನೂ ಕಾರಣ ಇಲ್ಲ ಅದಕ್ಕೆ UAPA ಕಾನೂನು ಅಂತ, ದೇಶದ್ರೋಹದ ಕಾನೂನು ಅಂತ ಅರೆಸ್ಟ್ ಮಾಡಿದರು. ಅವರ ಫ್ಯಾಮಿಲಿಯನ್ನು ನಾವು ಬೆಂಗಳೂರಿಗೆ ಕರೆಸಿ ಏನೆಲ್ಲ ಅನ್ಯಾಯ ಆಗಿದೆ ಅನ್ನೋದನ್ನ ಅವರು ಕೂತು ಮಾತಾಡೋ ಹಂಗೆ ಮಾಡಿದ್ರು ರಮಾಬಾಯಿ ಅಂತ. ಹೀಗಾಗಿ BJP ಸರ್ಕಾರವನ್ನು ಪ್ರಶ್ನಿಸುವಂಥ ಭಾಳ ಸಿಂಪಲ್ ಕ್ವಶನನ್ನು ನಾವು ಆನ್ಸರ್ ಮಾಡ್ಬೋದು. ಈ ಚೀಫ್ ಮಿನಿಸ್ಟರ್ನ ಅರೆಸ್ಟ್ ಮಾಡಿದ್ದಾರೆ ಅಂದರೆ ಅವರು ಒಂದು ಕರಪ್ಷನ್ ಸಂಬಂಧಪಟ್ಟಂಗೆ ಏನು ದಾಖಲೆಗಳಿಲ್ಲದೆ ಒಂದು ಬೇಲ್ಗೆ ಅಪ್ಲೈ ಮಾಡಿದ್ರೆ ಬೇಲನ್ನು ರಿಜೆಕ್ಟ್ ಮಾಡೋ ಥರ ಮಾಡಿ, ಇನ್ನು ಎಲ್ಲ ರೀತಿಯಲ್ಲೂ ಅವರಿಗೆ ಎಲೆಕ್ಷನ್ ದೃಷ್ಟಿಯಿಂದ ಅವ್ರಿಗೆ ಸಪ್ರೆಸ್ ಮಾಡಬೇಕು ಅಂತ ಹೊರಟಿದ್ದಾರೆ. ಚೀಫ್ ಮಿನಿಸ್ಟರ್ನೇ ಸಪ್ರೆಸ್ ಮಾಡಿದ್ರು ಇನ್ನು ದೇಶದ ಸಮುದಾಯಗಳು, ಪ್ರಗತಿಪರ ಹೋರಾಟಗಾರರು, ರೈತರು, ದಲಿತರು ಹೆಂಗೆ ಬದುಕು ಕಟ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡಿದ್ರೆ ಯಾವುದೇ ರೀತಿಯಲ್ಲಿ BJPನ ನಾವು ಬದುಕು ಕಟ್ಕೊಳ್ಳೋಕ್ಕಾಗಲ್ಲ. ಆಮೇಲೆ BJP 400 seat ಬರ್ತದೆ ಹತ್ರ ಕರ್ನಾಟಕದಲ್ಲಿ JDSನ್ನು ಅಲಿಯನ್ಸ್ ಮಾಡ್ಕೊಂಡಿದೆ. ಈ ಸ್ಮಾಲ್ ಲೋಕಲ್ ಪಾರ್ಟಿ ಇದು, ಯಾಕೆ ಅವರು ಅಷ್ಟು ಆಸಕ್ತಿ ತಗೊಂಡು JDS ಜೊತೆಗೆ ಒಮ್ಮತ ಬಂದಿದ್ದಾರೆ ಅಂದರೆ ಸಿಂಪಲ್ ಕ್ವಶನ್ಸ್ ಇವು. ಉದ್ದೇಶಪೂರ್ವಕವಾಗಿ ಅವರಿಗೆ ID ಭಯ ಇಟ್ಟು ಅವ್ರನ್ನ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅವರಿಗೆ 3 ಸೀಟ್ ಅಲರ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ 1 ಸೀಟ್ ಅಲರ್ಟ್ ಮಾಡಿದ್ದಾರೆ. ಕೋಲಾರದಲ್ಲಿ ನಾವೆಲ್ಲರೂ ಸಹಕಾರ ಮಾಡಿ ಎಲೆಕ್ಷನ್ ಡಿಕ್ಲೇರ್ ಆದಾಗಲೇ ನಾನು ಎಲ್ಲ ತಾಲೂಕು, ಎಲ್ಲ ವಿಲೇಜು, ಎಲ್ಲ ಹೋಬಳಿ ವೈಸ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಕಾರ್ಯಕರ್ತರು ಇಡೀ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಗೌತಮ್ ಅವರು, KP Gautam ಅವರು ಖಂಡಿತ ಗೆಲ್ಲುವಂಥ ಒಂದು ಭರವಸೆ ಬಂದಿದೆ. ಯಾವುದೇ ಕಾರಣಕ್ಕೆ ಇಲ್ಲಿ BJP ಬರಲ್ಲ. ಯಾಕಂದರೆ ಹಿಂದೆ BJPಗೆ ಕಾಂಗ್ರೆಸ್ನವರೇ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿ BJP ಬರೋಕ್ಕೆ ಸಾಧ್ಯ ಆಯಿತು. ಈಗ ಯಾವುದೇ ಕಾರಣಕ್ಕೆ BJP ಬರಲ್ಲ ಅಂತ ನಾನು ಮನವರಿಕೆ ಆಗಿದೆ. ಹಂಗಾಗಿ ಕಾಂಗ್ರೆಸ್ ಅಟ್ ಎನಿ ಕಾಸ್ಟ್ ಗೆಲ್ಲಿಸ್ಕೊಳ್ಳುವಂಥ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ನಮ್ಮ ಮೇಲಿದೆ. ಆ ಕೆಲಸವನ್ನು ನಾವು ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ನಾನು.
ಗಳಿಗೂ ಸಮಾನತೆಯನ್ನು ಸಾರಿರ್ತಕ್ಕಂಥ ಅತಿ ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಇವತ್ತು ನಾವು ಬದಲಾವಣೆ ಮಾಡ್ತೀವಂತ BJP ಹೊರಟಿದ್ದಾರೆ. ಇದನ್ನು ಅನೇಕ ಜನ MPಗಳು ಹೇಳ್ತಾ ಇದ್ರು, ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಅಂತ. ಬಹಳ ಜನಕ್ಕೆ ಅರ್ಥ ಆಗಲ್ಲ, ಸಂವಿಧಾನದ ಬಗ್ಗೆ ಯಾರೂ ಅಷ್ಟು ಓದಿಲ್ಲ. ಆದ್ದರಿಂದ ಏನು ಬದಲಾವಣೆ ಸಮಾಜಕ್ಕೆ ಎಷ್ಟು ಬಹುಸಂಖ್ಯಾತರಿಗೆ ಅದು ಗೊತ್ತಿಲ್ಲ. ಸಂವಿಧಾನದ ಬದಲಾವಣೆ ಮಾಡಿದ್ರೆ ಏನು ಪರಿಣಾಮಗಳು ದೇಶದಲ್ಲಿ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಆದರೆ ಪ್ರಜ್ಞಾವಂತರು ಇವತ್ತು ಆತಂಕಕ್ಕೆ ಒಳಗಾಗಿದ್ದಾರೆ. ಪರಕಾಲ ಪ್ರಕಾಶ್ ಅಂತಿದ್ದಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಗಂಡ, ಅವರ ಹೇಳಿಕೆಗಳನ್ನು ನೀವು ಗಮನಿಸಿರ್ಬೋದು. 24ರ ಎಲೆಕ್ಷನ್ನಲ್ಲಿ BJP ಮತ್ತೆ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಸಂವಿಧಾನ ಉಳಿಯಲ್ಲ, ಪ್ರಜಾಪ್ರಭುತ್ವ ಉಳಿಯಲ್ಲ, ಏಕಚಕ್ರಾಧಿಪತ್ಯ ಕಡೆ ಹೋಗುತ್ತೆ. BJP 10 ವರ್ಷದ ಆಡಳಿತವನ್ನು ನಾವು ಗಮನಿಸಿದಾಗ, ಅವರ ಕಾನೂನುಗಳನ್ನು ಗಮನಿಸಿದಾಗ, ಅವರ ಆದ್ಯತೆಗಳನ್ನು ಗಮನಿಸಿದಾಗ, ಅವರ ಯೋಜನೆಗಳನ್ನು ನಾವು ಗಮನಿಸಿದಾಗ, ಇಡೀ ದೇಶ ಬಡತನದ ಅಂಚಿಗೆ ತಳ್ಳಲ್ಪಡ್ತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಬಡತನವನ್ನು ಇನ್ಕ್ರೀಸ್ ಮಾಡ್ತಕ್ಕಂಥ, ನಿರುದ್ಯೋಗಗಳನ್ನು ಜಾಸ್ತಿ ಮಾಡ್ತಕ್ಕಂಥ, ದೇಶದಲ್ಲಿ ಸಮಾನತೆ ಸಾಮರಸ್ಯಗಳಿಗೆ ಕೊಳ್ಳಿ ಹಿಡಿತಕ್ಕಂಥ ಕೆಲಸಗಳು ಇವತ್ತು ಮಾಡ್ತಾ ಬಂದಿದೆ. ನಮ್ಮದು ಬಹುಸಂಖ್ಯಾತ ಭಾಷೆಗಳು, ಬಹುಭಾಷೆಗಳು, ಬಹುಧರ್ಮಗಳು, ಬಹು ಸಂಸ್ಕೃತಿ ಇರತಕ್ಕಂಥ ನಾಡು ಆಗಿರುವುದರಿಂದ ಕಾನ್ಸ್ಟಿಟ್ಯೂಷನನ್ನು ನಿರ್ಮಾತೃಗಳು ಏನು ಮಾಡಿದ್ರಪ್ಪ ಅಂದರೆ ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಭಾಷಾವಾರು ಪ್ರಾಂತ್ಯಗಳನ್ನು ಅವರು ನಿರ್ಮಾಣ ಮಾಡಿದರು. ಪ್ರತಿಯೊಂದು ಭಾಷೆ ಉಳಿಬೇಕು, ಪ್ರತಿಯೊಂದು ಸಂಸ್ಕೃತಿ ಉಳಿಬೇಕು ಅನ್ನತಕ್ಕಂಥ ಕಾನ್ಸ್ಟಿಟ್ಯೂಷನಲ್ಲಿ ಲಿಖಿತ ರೂಪದಲ್ಲಿ ಅದನ್ನು ಬರೆದು ಅದನ್ನು ಕಾನೂನು ರೂಪವನ್ನು ತಂದಿದ್ದಾರೆ. ಇವ್ಯಾವೂ ಕೂಡ ಅವರು ಸಮಾನತೆಗೆ ವಿರೋಧವಾಗಿದ್ದಾರೆ, ಸಾಮಾಜಿಕ ನ್ಯಾಯಕ್ಕೆ ವಿರೋಧವಾಗಿದ್ದಾರೆ, ಎಕನಾಮಿಕಲ್ ಡೆವಲಪ್ಮೆಂಟ್ಗೆ ವಿರೋಧವಾಗಿದ್ದಾರೆ, ಜಾತಿ ಭೇದಗಳನ್ನು ಬಯಸ್ತಾರೆ, ಸಮಾಜಗಳ ಮಧ್ಯೆ, ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಾಕ್ತಕ್ಕಂಥ ಕೃತ್ಯಗಳಲ್ಲಿ, ಕೆಲಸಗಳಲ್ಲಿ ತೊಡಗಿದ್ದಾರೆ. ಒಂದು ಸಣ್ಣ ವಿಚಾರವನ್ನು ಅದು ರಾಜಕೀಕರಣಗೊಳಿಸ್ತಾರೆ ಅಥವಾ ಇನ್ನು ಜನಾಂಗದ ಮಧ್ಯೆ ವಿವಾದಗಳನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಭದ್ರತೆ, ಸ್ವಾತಂತ್ರ್ಯ ಎಲ್ಲ ವಿಚಾರಗಳನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ಸನ್ನು ಯಾಕೆ ನಾವು ಈ ಎಲೆಕ್ಷನ್ ಗೆಲ್ಲಿಸಬೇಕು ಅನ್ನೋದಕ್ಕೆ ಕಾರಣ ಇದರ ಜೊತೆಗೆ ನಾನು ಹೇಳ್ತಕ್ಕಂಥ ಕಾರಣಗಳು, ಸಂವಿಧಾನದ ಬಗ್ಗೆ ಗೌರವ ಇದೆ, ಒಕ್ಕೂಟದ ಬಗ್ಗೆ ಗೌರವ ಇದೆ, ಅದಕ್ಕೆ ಸಂವಿಧಾನದ ವಿರೋಧಿ ಕೃತ್ಯಗಳು ಅದು ಮಾಡ್ತಾ ಇಲ್ಲ. ಆಮೇಲೆ ಸಮಾಜನ ಒಡೆಯತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ರಿಸರ್ವೇಷನ್ ವಿರೋಧಿ ಆಗಿಲ್ಲ, ಬಿಜೆಪಿ ರಿಸರ್ವೇಷನ್ ವಿರೋಧಿ ಆಗಿದೆ. ಈ ಎಲ್ಲ ಕಾರಣಗಳಿಂದ ನಾವು ಕಾಂಗ್ರೆಸ್ಗೆ ಈ ಸಲ ಸಪೋರ್ಟ್ ಮಾಡಬೇಕು, ಗೆಲ್ಲಿಸಬೇಕು, ಬಿಜೆಪಿನ ಅಧಿಕಾರನ ಕೆಳಗೆ ಇಳಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕರ್ನಾಟಕದ ಉದ್ದಗಲಕ್ಕೂ ನಾವು ಚಾಲನಾ ಸಮಿತಿ ಈ ಪ್ರಚಾರವನ್ನು ನಾವು ಮಾಡ್ತಾ ಇದ್ದೀವಿ. ನಿಮಗೆ ಇದನ್ನೊಂದು ಹೇಳ್ತೀನಿ ನೋಡ್ರಿ. Another shocking report by IMF, International Monetary Fund. ಅವರು ಒಂದು ವರದಿಯನ್ನು ಹೇಳ್ತಾರೆ ನೋಡ್ರಿ ಇಲ್ಲಿ. The latest World Economic Outlook published by the International Monetary Fund reveals that India will become poorer than Bangladesh by 2025. ಬಾಂಗ್ಲಾದೇಶಕ್ಕಿಂತ ದುರ್ಬಲವಾಗಿ, ಆರ್ಥಿಕ ದುರ್ಬಲ ಕೆಳಗಡೆ ಹೋಗತಕ್ಕಂಥ ಸನ್ನಿವೇಶನ ಉಂಟು ಮಾಡಿ ಇವರ ಆಡಳಿತ ಉಂಟು ಮಾಡಿದೆ ಅಂತಕ್ಕಂಥ ನಾವಲ್ಲ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅವರು ಹೇಳ್ತಾ ಇರೋದು. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹೇಳ್ತಾ ಇರೋದು. This is very unprecedented. Modi has put India's future at stake. India is no more a developing nation. India no more a developing nation. ನಾವು ಇದಕ್ಕಿಂತ ತಾಜಾ ಉದಾಹರಣೆ ಏನು ಬೇಕಾಗಿಲ್ಲ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಇಡೀ ಪ್ರಪಂಚದ ಬ್ಯಾಂಕ್ ಇದು. ಪ್ರಪಂಚಕ್ಕೆ ಸಂಬಂಧಪಟ್ಟಂಥ ಎಕನಾಮಿಕಲ್ ಡೆವಲಪ್ಮೆಂಟ್ಗೆ ಫಂಡನ್ನು ಕೊಡ್ತಕ್ಕಂಥ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಹೇಳ್ತಿರ್ತಕ್ಕಂಥ ಇದು ಸಮೀಕ್ಷೆ ಮಾಡಿ ಹೇಳಿರ್ತಕ್ಕಂಥ ವರದಿ ಇದು. ಹಾಗಾಗಿ ಬಿಜೆಪಿ ಆಡಳಿತ ಯಾವುದೇ ಕಾರಣಕ್ಕೆ ದೇಶ ಮುಂದುವರಿತಕ್ಕಂಥ, ಎಕನಾಮಿಕಲಿ ಸೋಷಿಯಲಿ ಮುಂದುವರಿತಕ್ಕಂಥ ಸನ್ನಿವೇಶ ಬಿಜೆಪಿ ಉಳಿಸ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ಈ ದೇಶ ಸುಭಿಕ್ಷವಾಗಿರಬೇಕಾದ್ರೆ, ಕಾನ್ಸ್ಟಿಟ್ಯೂಷನ್ ಉಳಿಬೇಕಾದ್ರೆ, ಆಮೇಲೆ ಇದಂಥದ್ದು ಒಕ್ಕೂಟ ವ್ಯವಸ್ಥೆ ಉಳಿಬೇಕಾದ್ರೆ, ಆಮೇಲೆ ಈ ರಿಸರ್ವೇಷನ್, ಇವತ್ತು ಎಲ್ಲರೂ ರಿಸರ್ವೇಷನ್ ಒಳಗಾಗಿದೆ, ಎಲ್ಲರೂ ಕೂಡ ರಿಸರ್ವೇಷನ್ ವಿರೋಧಿಯಾಗಿದೆ. ಈ ರಿಸರ್ವೇಷನ್ ಎಲ್ರಿಗೂ ಬೇಕಾಗಿರ್ಬೇಕಾದ್ರೆ, ಸಮಾನತೆ ಬೇಕಾದರೆ ನಾವು ಕಾನ್ಸ್ಟಿಟ್ಯೂಷನ್ ಉಳಿಸ್ಕೊಳ್ಳೋದ್ರ ಮುಖಾಂತರ BJPಯನ್ನು ಸೋಲಿಸಲೇಬೇಕು. ಇವತ್ತು ಎಲ್ಲರ ಇಡೀ ದೇಶದ ಜನತೆ ಮೇಲೆ ಒತ್ತಡ ಇದೆ, ಇವತ್ತು ಅವ್ರನ್ನ ಸೋಲಿಸ್ತಕ್ಕಂಥ ಒತ್ತಡ ಇದೆ. ಇದು ಆ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು, BJPಯನ್ನು ಸೋಲಿಸ್ಬೇಕಂತ. ಇಲ್ಲಿ ಗೌತಮ್ ಅಂತಕ್ಕಂಥ ಕ್ಯಾಂಡಿಡೇಟು ಒಳ್ಳೆ ವಿದ್ಯಾವಂತ ಇಂಜಿನಿಯರ್ ಇದ್ದಾನೆ, ಸಜ್ಜನ, ಇದು ಸರಳ ಸಜ್ಜನಿಕೆಯಿಂದ ಕೂಡಿರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್, ಒಳ್ಳೆ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಿದ್ದಾರೆ. ಭಾಳ ಬುದ್ಧಿವಂತ, ಸಜ್ಜನಿಕೆ ಇರ್ತಕ್ಕಂಥ ಮನುಷ್ಯ, ವಿದ್ಯಾವಂತ. ಆ ಕಾರಣಕ್ಕಾಗಿ ಗೌತಮನಿಗೆ ನಾವೆಲ್ಲರೂ ಕೂಡ ವೋಟ್ ಮಾಡಿ ಇಲ್ಲಿನ ಕ್ಯಾಂಡಿಡೇಟನ್ನು ಗೆಲ್ಲಿಸ್ಬೇಕಂತ ನಾನು ಎಲ್ಲ ಈ ಕ್ಷೇತ್ರದ ಜನರನ್ನು, ಮತದಾರರನ್ನು ನಾವು ಬೇಡ್ಕೊಳ್ತಾ ಇದ್ದೇವೆ. ಎಲ್ರಿಗೂ.
ಸ್ವಾಮಿಯವರು ನಿಮಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಮೋದಿ ಸರ್ಕಾರದಲ್ಲಿ ಇದುವರೆಗೂ ಸುಮಾರು 10 ವರ್ಷಗಳು ನಡೀತಕ್ಕಂಥ ಎಲ್ಲ ಅನ್ಯಾಯಗಳನ್ನು, ಭ್ರಷ್ಟಾಚಾರಗಳನ್ನು, ಮತ್ತು ಇವತ್ತು ಮೀಸಲಾತಿಯನ್ನು, ಮತ್ತು ಎಲ್ಲ ಉದ್ಯೋಗಗಳ ನಿರುದ್ಯೋಗವನ್ನು ಭರ್ತಿ ಮಾಡೋದಕ್ಕೆ ಎಲ್ಲ ಸರ್ಕಾರಿ ಸ್ವಾಮ್ಯದ ಇಲಾಖೆಗಳನ್ನು ಖಾಸಗೀಕರಣ ಮಾಡ್ತಾಯಿದ್ದಾರೆ. ಇವತ್ತು RSS agenda ಏನಂದರೆ, BJP agenda 1924ರಲ್ಲಿ 5 ಜನ ಚಿತ್ಪಾವನ ಬ್ರಾಹ್ಮಣರೊಂದಿಗೆ RSS ಹುಟ್ಕೋತದೆ. ಬರೀ 100 ವರ್ಷದಲ್ಲಿ ಈ ಭಾರತವನ್ನು ಹಿಂದೂ ದೇಶ ಮಾಡಬೇಕು, ಇದು ಅವರ ಕಾನ್ಸೆಪ್ಟ್. ಈಗ ಹತ್ತತ್ರ 100 ವರ್ಷಗಳ ಗಡಿಯಲ್ಲಿದ್ದೀವಿ. 2024 ಚುನಾವಣೆಗೆ ಅವರು ಸಂಖ್ಯೆ ಹೇಳ್ತಾ ಇರೋದು 400 ಜನ ನಾವು MPಗಳಾದರೆ ಈ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ಇದು ಸತ್ಯ. ಆದರೆ ಸುಲಭ ಇಲ್ಲ. ಆದರೆ ಸಂವಿಧಾನ ಇವತ್ತು ಅಪಾಯದಲ್ಲಿದೆ. ಎಷ್ಟು ಅಪಾಯದಲ್ಲಿದೆ ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಏನು SC, ST ಮತ್ತು ಹಿಂದುಳಿದ ಜಾತಿಗಳು ಮತ್ತು ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಬದುಕೋದಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಬಿಟ್ಟವ್ರೆ. ಇವತ್ತು ಮೋದಿ ಬಂದಾಗಲಿಂದ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಆದರೆ ಪಡಾವ್ಗೆ ಹೋಗಿರ್ತಕ್ಕಂಥ ಬೇಟಿ ಮತ್ತೆ ಮನೆಗೆ ಬರೋ ಗ್ಯಾರಂಟಿ ಇಲ್ಲದೆ ಇರತಕ್ಕಂಥ ಸ್ಥಿತಿ ಈ ದೇಶದಲ್ಲಿ ಉದ್ಭವ ಆಗಿದೆ. ಇದಕ್ಕೆ ಸುಮಾರು ನಾರ್ತ್ ಇಂಡಿಯಾದ ಮೀಡಿಯಾಗಳು ಇದನ್ನು ಯಾವುದೇ ಮೀಡಿಯಾಗಳಾಗಲಿ ಇದನ್ನು ಎತ್ತಿ ತೋರಿಸ್ತಾ ಇಲ್ಲ. ಈಗ ನಾವು ಒಂದು ಉದಾಹರಣೆ ಮನೀಷಾ ವಾಲ್ಮೀಕಿನ ನೋಡಿ, ಒಬ್ಬ ST ಹುಡುಗಿ ಟಾಪರ್ ಇಡೀ ಆ ಜಿಲ್ಲೆಗೆ. ಬೆಳಗ್ಗೆ ಆ ಫಂಕ್ಷನ್ಗೆ ಹೋಗಿ ಮತ್ತೆ ಬರೋವಾಗ ಅದೇ BJPಯ ಒಂದು 7-8 ಜನ ಕಾಮಕರು ಎತ್ಕೊಂಡು ಹೋಗಿ ಆ ಹುಡುಗಿಯನ್ನು ರೇಪ್ ಮಾಡಿ ಆ ಹುಡುಗಿಯ ಮರ್ಮಾಂಗಕ್ಕೆ ಮತ್ತು ಗೂಟ ಹೊಡೆದು ಮತ್ತೆ ಮಾತಾಡ್ತಾಳೆ ಅಂತ ನಾಲಿಗೆ ಕೊಯ್ದು ಮತ್ತು ಆ ಹುಡುಗಿನ ಅಮಾನುಷವಾಗಿ ಆ ಶವವನ್ನು ಮನೆಯವ್ರು ಕೊಡದಿದ್ದಾನೆ ಅದನ್ನೇನು ಮಾಡ್ತಾರೆ, ಸಜೀವ ದಹನ ಮಾಡ್ತಾರೆ. ಅಂದರೆ ಈ ದೇಶ ದೇಶವಾಗಿ ಉಳಿದಿದೆಯಾ ಅಂತ, ಬೇಟಿ ಎಲ್ಲ ಬಚಾವ್ ಮಾಡ್ತಾ ಇದ್ದಾರೆ ಅಂತ.
ಕಡೆಗೆ ಆ ಶವವನ್ನು ಕೂಡ ಕೊಡ್ದಿರನ್ನು ಬೂದಿ ಮಾಡ್ತಾರೆ. ಮತ್ತು ಮಣಿಪುರಲ್ಲಿ ನೋಡಿ, ಮಣಿಪುರ ಏನಾಗ್ತದೆ, ಮಣಿಪುರ ಪರಿಸ್ಥಿತಿ ಇಡೀ ಒಂದು ಭಾರತ ಮಾತಾಕಿ ಜೈ ಅಂತ ಹೇಳ್ತಕ್ಕಂಥ ಮೋದಿ ಸರ್ಕಾರ ಏನಾಗಿದೆ, ಮಹಿಳೆಗೆ ಇವತ್ತು ಬೆತ್ತಲೆ ಮಾಡಿ ಅದನ್ನು ಪಬ್ಲಿಕ್ ರೋಡಲ್ಲಿ ಬಹಿರಂಗವಾಗಿ ನಗ್ನವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರಂದರೆ ಈ ದೇಶ ಯಾವ ಯಾವ ಮಟ್ಟದಲ್ಲಿ ಹೆಂಗೆ ಹೋಗ್ತಾ ಇದೆ ಅಂತ. ಮತ್ತು ಮೋದಿಯವ್ರ ಕಾನ್ಸೆಪ್ಟ್ ಇಷ್ಟೇ, ಮೋದಿಯಲ್ಲಿ ಬೊಂಬೆ ಮಾತ್ರ. ಇದೆಲ್ಲ ಮಾಡ್ತಾ ಇರೋದು RSSನ ಯಾರಿದ್ದಾರೆ, ನಮ್ಮ RSSನ ಸರಸಂಘ ಚಂಗಳ ಮೋಗವತ್ ಭಾಗವತ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮೋದಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗಾಂಧೀಜಿನೇ ಬಿರ್ಲಾ ಮಂದಿರದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಳ ಆಚೆ ಬಂದ ತಕ್ಷಣವೇ ನಮಸ್ಕಾರ ಮಾಡಿ ನಡು ಬಗ್ಗಿ ಕೈ ಬಗ್ಗಿ ಗುಂಡಾರಿಸ್ತಕ್ಕಂಥ ದೇಶ ಇದು. ಅದ್ಯಾರು? ಬ್ರಾಹ್ಮಣರೇ ಗುಂಡಾರಿಸಿದ್ದು, ಸಾಯಿಸಿದ್ದು. ಗಾಂಧಿನೇ ಬಿಡಲಿಲ್ಲ. ಇವತ್ತು ಏನಾದ್ರು ನರೇಂದ್ರ ಮೋದಿ ಏನಾದರೂ ಈ RSS ವಿರುದ್ಧ ಏನಾದರೂ ಒಂದು ಮಾತಾಡಿದ್ರೆ ಮರುಕ್ಷಣನೇ ಅವರನ್ನು ಈ ದೇಶದಲ್ಲಿ ಇಲ್ಲದೇ ಇರಂಗೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದೆ. ಆದ್ದರಿಂದ ನಾವು ಈ ರೀತಿ ಏನಾದ್ರು ಎಚ್ಚೆತ್ಕೊಳ್ದಿದ್ರೆ, ಇಡೀ SC ST ಸಮುದಾಯಗಳು, ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರು ಎಚ್ಚೆತ್ಕೊಳ್ದಿದ್ರೆ ಸಂವಿಧಾನವನ್ನು ಬದಲಾಯಿಸೋದಕ್ಕೆ 400 ಸೀಟ್ ಬೇಕಲ್ಲ. ನಾವು ಇಡೀ ನಮ್ಮ ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲಿ ಕನಿಷ್ಠ 28 ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಮನಸ್ಸು ಪ್ರತಿಯೊಬ್ಬರು ಮಾಡಿದಾಗ ಮಾತ್ರ ಇದು ಸಕ್ಸಸ್ ಆಗ್ತದೆ. ಮತ್ತು ದೇಶದಲ್ಲಿ ಈಗಾಗಲೇ ಸೌತ್ ಇಂಡಿಯಾದಲ್ಲಿ ಹೆಚ್ಚು ಸೀಟ್ ಬರ್ತಕ್ಕಂಥ ಚಾನ್ಸಸ್ ಇಲ್ಲ. ಆಗಲೇ ಪ್ರಾದೇಶಿಕ ಪಕ್ಷಗಳು ಕೇರಳ, ತಮಿಳುನಾಡು, ಮತ್ತು ತಿರುಗಿ ವೆಸ್ಟ್ ಬೆಂಗಾಲು, ಮತ್ತು North ಇಂಡಿಯಾದಲ್ಲಿ ಕೆಲವು, ಇವೆಲ್ಲನೂ ಅದ್ರ ವಿರುದ್ಧವಾಗಿರೋದ್ರಿಂದ ಬರೋದಕ್ಕೆ ಅವರು ಚುನಾವಣೆ ಪ್ರಕಾರ 400 ಅಂತ ಇದ್ದಾರೆ.
North India.
ಆದರೆ ಸಮೀಕ್ಷೆಗಳ ಪ್ರಕಾರ 200, 250ರ ಒಳಗಡೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಆದರೆ ಮೀಡಿಯಾಗಳು ಮಾತ್ರ 400 400 ಅಂತ ಅದು ಬೊಗಳೆ ಹೊಡಿತಾ ಇದ್ದಾವೆ. ಕೆಲವು ಮೀಡಿಯಾಗಳು, not only ಎಲ್ಲ ಮೀಡಿಯಾಗಳಲ್ಲ, ಕೆಲವು ಮೀಡಿಯಾಗಳು. ಮತ್ತು ಅವರು ಸರ್ಕಾರವನ್ನು ಚುನಾವಣೆ ಟೈಮ್ಗೆ ಪುಲ್ವಾಮಾ ದಾಳಿ ಬಂತು, ಅದಕ್ಕೆ ಮೊದಲು ಗೋಮಾತೆ, ಅದಕ್ಕೆ ಮೊದಲು ಶ್ರೀರಾಮ, ಈಗ ಯಾವುದು ಇಟ್ಕೊಂಡಿದ್ದಾರೆ? ಈಗಲೂ ಶ್ರೀರಾಮ, ಸೀತೆ ಬಿಟ್ಬಿಟ್ರು, ಸೀತೆ ಬೇಕಾಗಿಲ್ಲ, ಈಗ ರಾಮನ್ನ ಇಟ್ಕೊಂಡಿದ್ದಾರೆ. ರಾಮನ ಮೇಲೆ ಈಗ ಚುನಾವಣೆ ನಡೀತಾ ಇದೆ. ದಯವಿಟ್ಟು ರಾಮನ ಬಗ್ಗೆ ನಮಗೆಲ್ರಿಗೂ ಅಭಿಮಾನ ಇದೆ. ದಯವಿಟ್ಟು ಅವರ ಮಾತುಗಳನ್ನು, ಮೋದಿ ಮಾತುಗಳನ್ನು ನಂಬಿ ನಾವ್ಯಾರೂ ಸಹಿತ ಮರಳಾಗಬಾರ್ದು. ಬುದ್ಧಿಜೀವಿಗಳು ಯಾರೂ ಮರಳಾಗಲ್ಲ. ಆದರೆ ಯುವಕರು ಮಾತ್ರ ಸ್ವಲ್ಪ ಮೋದಿ ಅವ ಅಂತ ಚಿತ್ರಣ ಮಾಡ್ತಾ ಇರೋದು ಬರೀ ಮೀಡಿಯಾ. ಮತ್ತು ಜನಗಳು 2 ಕೋಟಿನೂ ಕೊಡಲಿಲ್ಲ, 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಸಹಿತ ಸಂವಿಧಾನದ ಪರವಾಗಿ ಸಂವಿಧಾನ ಉಳಿಸ್ಕೋಬೇಕು, ಮೋದಿ ಮುಕ್ತ ಭಾರತ ಮಾಡಬೇಕು, ಇದೊಂದೇ ನಮ್ಮ ಗಟ್ಟಿಯಾಗಿರ್ತಕ್ಕಂಥ ನಿಲುವು.
ಒಂದು ನಿಮಿಷ, 2 ನಿಮಿಷ ಸರ್, ಪ್ರೆಸ್ ಮೀಟಿಂಗ್ 2 ನಿಮಿಷ ಸರ್.
ಆದ್ದರಿಂದ ನಾವು ಸಂಘಟನೆಯವರು, ಸಂಘಟನೆಯ ಎಲ್ಲ ಸಮುದಾಯದವರು, ಸಂಘಟನೆಗಳು ಹಾಗೂ ದಲಿತ ಸಮುದಾಯದವರು ಎಲ್ಲರೂ ನಾವೆಲ್ಲ ಮತ್ತು ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ನಾವೆಲ್ಲ ಸೇರಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ. ಮತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಲೋಕಸಭೆಗೆ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಡುವಂತಕ್ಕಂಥ ಮಾತನ್ನು ಹೇಳ್ತಾ ನಾನು.
ಯಾರು ವಿಷ ತುಂಬಿದ್ದವನಿಗೆ? ಈ ಕಮ್ಯುನಲ್ ಫೋರ್ಸ್ಗಳೆಲ್ಲ ಕೂಡ ಯಾರನ್ನ ಬಲಿ ತಗೊಂತಾ ಇದ್ದಾವೆ? ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಹುಡುಗರನ್ನ ಚಿಕ್ಕ ವಯಸ್ಸಿನಲ್ಲಿ ಇವರಿಗೆಲ್ಲ ವಿಷ ತುಂಬಿಸಿ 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 ಮತ್ತು ತುಂಬಿಸಿ ಅವರಿತ್ತು ಕೊಲೆಗಡುಕರನ್ನ ಮಾಡ್ತಾ ಇದ್ದಾರೆ. ಸಾಯೋನವನೇ, ಕೊಲೆ ಮಾಡೋನವನೇ, ಸಾಯೋನವನೇ, ಜೈಲಿಗೆ ಹೋದವರು ಕುಟುಂಬಗಳೆಲ್ಲ ನಾಶ ಆಗ್ತಾ ಇದ್ದಾರೆ. ದೇವರ ಬಗ್ಗೆ ಏನು ಯಾರಾದರೂ ಹೇಳ್ಕೊಡ್ಬೇಕಾ? ಧರ್ಮದ ಬಗ್ಗೆ ಹೇಳ್ಕೊಡ್ಬೇಕಾ? ಯಾರಾದರೂ ಭಕ್ತಿ ಕೂಡ ಹೇಳ್ತಾ ಇದ್ದಾರೆ. ಇವರು ಈ 10 ವರ್ಷ ಹೇಳ್ತಿದ್ದೇನಾ? ಸಾವಿರಾರು ವರ್ಷಗಳ ಜನ ಮಾಡ್ಕೊಂಡು ಬಂದಿಲ್ವಾ? ಸ್ಪೆಷಾಲಿಟಿ ಏನಿದೆ ಇದರಲ್ಲಿ? ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನೀವಂತೂ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡೆ. ವಸ್ತುಸ್ಥಿತಿ ಆಧಾರದ ಮೇಲೆ ನೀವೆಲ್ಲ ಇರಬೇಕು. ನಾನು ಕಳಕಳಿ ಮನವಿ. ಯಾರು ಹೆಂಗೆ ಹೆಂಗಿದ್ರೆ ಗೊತ್ತಿದೆ ನಿಮಗೆ, ಮಾಧ್ಯಮಗಳೇನಾಗಿದೆ ಗೊತ್ತಿದೆ. ನೀವು ಈ ಲೋಯಲ್ ಸ್ಟ್ಯಾಟಸಲ್ಲಿ ಏನೂ ಮಾಡೋಕ್ಕಾಗಲ್ಲ ಪಾಪ. ನೀವು ಬರೆದಿದ್ದೆಲ್ಲ ಅಲ್ಲಿ ಬದಲಾವಣೆ ಆಗ್ತದೆ, ನಮಗೆಲ್ಲ ಗೊತ್ತಿದೆ, ಇಲ್ಲ ಅಂತಲ್ಲ. ಈ ಥರದ್ದೆಲ್ಲ ಇದೆ. ದೇಶ ಅವಸಾನದ ಅಂಚಿಗೆ ಹೋಗ್ತಾ ಇದೆ. ಯಾರು ಕಾಪಾಡಬೇಕು? ಈಗ ಜನ ಎಚ್ಚೆತ್ಕೋಬೇಕು. ಈಗ ಜನರ ಕೈಲಿದೆ ಈಗ.
ಎದ್ದೇಳು ಕರ್ನಾಟಕ.